ತಾವು ರೇಷ್ಮೆ ಹುಳು ಸಾಕಾಣಿಕೆಯನ್ನು ಮತ್ತು ಹಿಪ್ಪನೇರಳೆ ಬೇಸಾಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಅನುಭವಗಳನ್ನು ಮುಖಾಂತರ ಹಿಪ್ಪನೇರಳೆ ಬೇಸಾಯವನ್ನು ಹೆಂಗೆ ಮಾಡ್ತಾವ್ರೆ, ಹುಳು ಸಾಕಾಣಿಕೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ, ಅವುಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅವರು ಏನೇನು ಸಂಕಷ್ಟಗಳನ್ನು ಎದುರಿಸ್ಕೊಂಡು ಅದಕ್ಕೆ ಪರಿಹಾರಗಳನ್ನು ಕಂಡುಕೊಂಡಿದ್ದಾರೆ, ಆ ಅನುಭವಗಳನ್ನು ನೇರವಾಗಿ ತಮ್ಮ ಮುಂದೆ ಹಂಚ್ಕೊಳ್ಳೋ ಅಂಥ ಕಾರ್ಯಕ್ರಮ ಇದು. ಸೊ ಇಷ್ಟೊತ್ತು ಈ ರೇಷ್ಮೆ ಏ ಯಾವ ರೀತಿ ಬೆಳೆದು ಬಂತು, ಹೇಗೆ ಏನೆಲ್ಲ ಬದಲಾವಣೆ ಬದಲಾವಣೆ ಜಗದ ನಿಯಮ ಅನ್ನೋದು ಅಲ್ವಾ. ನಾವು ಹಿಂದೆ ಇದ್ದಂಗಿಲ್ಲ, ಈಗ ಭಾಳಷ್ಟು ಬದಲಾವಣೆಗಳಾಗವೆ. ಹಿಂದೆ ಏನು ನಾವು ತಟ್ಟೆಲಿ ಸಾಕ್ತಾ ಇದ್ದೋ, ಈಗ ಆ ಕ್ರಮ ಇಲ್ಲ. ಶೂಟ್ ರೇರಿಂಗ್ ಬಂದಿದ್ದೀವಿ, ಹಿಪ್ಪನೇರಳೆನ ಎಲೆಗಳನ್ನು ಬಿಡಿಸಾಕ್ತಾ ಇದ್ದಂಥ ಸ ಕಾರ್ಯಕ್ರಮ ಇಲ್ಲ. ಈಗ ನೇರವಾಗಿ ಹೋಲ್ ಶೂಟನ್ನೇ ಕಟ್ ಮಾಡಿ ಹಾಕ್ತಕ್ಕಂಥ ಇವೆಲ್ಲವೂ ಬದಲಾವಣೆ ಆಗ್ತಾ ಇದ್ದಂಗೆ ನಾವು ಕೂಡ ಬದಲಾದ ಪ್ರಪಂಚಕ್ಕೆ ಅನು ಅನುಗುಣವಾಗಿ ಮತ್ತು ಪೈಪೋಟಿಯ ಸಮಾಜಕ್ಕೆ ಅನುಗುಣವಾಗಿ ನಮ್ಮ ತಾಂತ್ರಿಕತೆಗಳನ್ನು ಕೂಡ ನಾವು ಕೆಲವು ಬದಲಾವಣೆಯನ್ನು ಮಾಡ್ಕೋಬೇಕು. ಇಷ್ಟೊತ್ತು ಮಣ್ಣಿನ ಬಗ್ಗೆ ಬಹಳ ಸುದೀರ್ಘವಾಗಿ ಮಾತಾಡಿದ್ರು. ಮಣ್ಣು ಸಕಲ ಜೀವರಾಶಿಗಳಿಗೂ ಆಶ್ರಯ ಇರತಕ್ಕಂಥ ಒಂದು ತಾಣ ಅಲ್ವಾ. ಈಗ ಮಣ್ಣೊಂದು ಸರಿಯಾಗಿದ್ದರೆ, ಮಣ್ಣಿನ ಫಲವತ್ತತೆಯನ್ನು ನಾವು ಸಂರಕ್ಷಣೆಯನ್ನು ಮಾಡಿದ್ರೆ ಖಂಡಿತವಾಗಲೂ ಶೇಕಡ ಎಂಬತ್ತರಷ್ಟು ನಾವು ರೇಷ್ಮೆ ಬೆಳೆಯನ್ನು ಮಾಡ್ದೋ ಅಂತಲೇ ಅರ್ಥ. ಯಾಕೆ ಅಂತ ಹೇಳಿದ್ರಲ್ಲಿ ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳು ಕೇವಲ ಒಂದು ಅರ್ಧ ಅಡಿಯಿಂದ ಒಂದೂವರೆಯಿಂದ ಎರಡು ಅಡಿ ಅಳತೆನಲ್ಲೇ ಇರ್ತವೆ. ಅದರಿಂದ ಕೆಳಗಡೆ ಹೋದಷ್ಟು ಅಲ್ಲೇನು ಫಲವತ್ತತೆ ಇರೋದಿಲ್ಲ, ಕೇವಲ ಎರಡು ಅಡಿನಲ್ಲಿ ಮಾತ್ರ ಫಲವತ್ತತೆ ಇರೋದ್ರಿಂದ ನಾವು ಅದಕ್ಕೇನೆ ಏನು ಹೇಳ್ದೋ, ಯಾವುದೇ ಕ ಬೇಸಾಯವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ ಅಂತ. ಈಗ ನಾವು ಡಾಕ್ಟ್ರ್ ಹತ್ರ ಹೋದಾಗ ಏನು ಮಾಡ್ತಾರೆ, ಈಗ ಫಸ್ಟು ಟೆಸ್ಟಿಗೆ ಬರ್ಕೊಟ್ಬಿಡ್ತಾರೆ ಅಲ್ವಾ. ಅದು ಟೆಸ್ಟಿಂಗ್ ರಿಪೋರ್ಟ್ ಬಂದ ಮೇಲೇ ನಮ್ಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದು ಅಲ್ವಾ ಗೌಡ್ರ. ಹಂಗಾಗಿ ಈಗ ನಾವು ಕೂಡ ಏನು ಮಾಡಬೇಕು, ಬದಲಾದಂಥ ಸನ್ನಿವೇಶದಲ್ಲಿ ಯಾಕೆ ಹೆಂಗಾಗದೆ ಅಂದರೆ, ಕಳೆದ ಒಂದು ನಲವತ್ತೈವತ್ತು ವರ್ಷದಲ್ಲಿ ಏನಾಯಿತು, ನಾವು ಆಹಾರೋತ್ಪಾದನೆಯನ್ನು ಮಾಡಬೇಕು ಅನ್ನೋ ಪೈಪೋಟಿನಲ್ಲಿ ಮಣ್ಣಿನ ರಚನೆಯನ್ನು ಹಾಳು ಮಾಡ್ಬಿಟ್ಟಿದೀವಿ. ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ನಾವು ಅಲ್ವಾ. ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳನ್ನು ನೇರವಾಗಿ ತರೋದು, ಅವ್ರು ಎಷ್ಟು ಹೇಳಿರ್ತಾರೆ ಅಷ್ಟನ್ನ ಹಾಕೋದು, ಅಷ್ಟು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ ನಾವು. ನಮಗೆ ಬೆಳೆ ಬೆಳ್ಕೋಬೇಕು, ಮಾರ್ಕೆಟಿಂಗ್ ಆಗಬೇಕು, ದುಡ್ಡು ಮಾಡ್ಕೋಬೇಕು. ಅದು ನಮ್ಮ ಇನ್ನೂ ಈಗ ನಮ್ಮ ಆಯಾಸ ಹೆಚ್ಚು ಕಡಿಮೆ ಎಡ್ಜಿಗೆ ಬಂದಿದ್ದೀವಿ ನಾವು ಅಲ್ವಾ. ಇನ್ನು ಏನು ಬದುಕ್ತೀವಿ ಅದೆಲ್ಲ ಬೋನಸ್ಸು ನಮಗೆ. ಸೊ ಇನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಏನನ್ನಾದ್ರೂ ಉಳಿಸ್ಬಿಟ್ಟು ಹೋಗ್ಬೇಕಲ್ಲ ನಾವು. ಉಳಿಸ್ಬಿಟ್ಟು ಹೋಗ್ಬೇಕು ಅಂದರೆ ನಮ್ಗೆ ಕೊಟ್ಟಿರೋದೇ ಭೂಮಿ ಕೊಟ್ಟವ್ರೆ ನಮ್ಮ ತಾತ ಮುತ್ತಾತಿಂದರು. ಅದನ್ನು ಅವ್ರಿಗೆ ಉತ್ಕೃಷ್ಟವಾದಂಥ ಭೂಮಿಯನ್ನು ಬಿಟ್ಬಿಟ್ಟು ಹೋಗ್ಬೇಕು ನಾವು. ಉತ್ಕೃಷ್ಟವಾದಂಥ ಫಲವತ್ತಾದಂಥ ಭೂಮಿಯನ್ನು ಬಿಟ್ಬಿಟ್ಟು ಹೋದ್ರೆ ಅವ್ರ ಮುಂದಿನ ಪೀಳಿಗೆ ಏನಿದೆ ಅದಕ್ಕೆ ಇನ್ನೇನಾದ್ರು ಒಂದಷ್ಟನ್ನ ದೊರಕಿಸ್ಕೊಡೋದಕ್ಕೆ ಅವಕಾಶ ಆಗುತ್ತೆ. ಸೊ ಅದಕ್ಕೆ ಏನು ಹೇಳಿದ್ರು ಇಷ್ಟೊತ್ತು ಸಾಹೇಬ್ರು ಏನು ಹೇಳಿದ್ರು, ಮಣ್ಣಿನ ಪರೀಕ್ಷೆ ಮಾಡಿ. ಮಣ್ಣಿನ ಪರೀಕ್ಷೆಯನ್ನು ಮಾಡೋದ್ರ ಜೊತೆಗೆ ನಮ್ಗೆ ಅಲ್ಲಿ ಏನು ನ್ಯೂನತೆ ಇರೋದು ಅನ್ನೋದು ಆ ರಿಪೋರ್ಟಲ್ಲಿ ಗೊತ್ತಾಗ್ತದೆ. ಆ ರಿಪೋರ್ಟ್ ಬಂದ ಮೇಲೆ ಏನು ಮಾಡಬೇಕು, ಅದಕ್ಕೆ ಏನು ಕೊರತೆ. ಈ ಉದಾಹರಣೆಗೆ ಏನಾಗಿದೆ, ರೇಷ್ಮೆಯನ್ನು ಬೆಳೆಯೋದಕ್ಕೆ ಆರು ಪಾಯಿಂಟ್ ಎರಡು ಎಂಟರಿಂದ ಏಳು ಏಳು ಎರಡರ ತನಕ ಪಿ ಎಚ್ ಇರಬೇಕು ಅಂತ ಹೇಳ್ತೀವಿ.
ಸರ್ ನಾವು ಕೊಡ್ತೀವಿ ಕೊಡಿ, ಗೌರ್ಮೆಂಟ್ ಆಫೀಸರು.
ಅದೆಲ್ಲ ಟೆಕ್ನಿಕಲ್ ಟರ್ಮ್ ಬೇಡಲೇ ಬೇಡ. ಸೊ ಆ ಮಣ್ಣು ನಮ್ಮ ಹತ್ರ ಇದೆಯಾ? ನಮ್ಗನ್ಸಿರೋ ಪ್ರಕಾರ ಆಮೇಲೆ ಇಲ್ಲಿ ನಮ್ಮ ಈ ಸದರನ್ ಕರ್ನಾಟಕ ಏನದೆ, ಇಲ್ಲಿ ಆಲ್ಮೋಸ್ಟ್ ಏಳಕ್ಕಿಂತ ಪ್ಲಸ್ಸೇ ಇರುತ್ತೆ ಯಾವಾಗಲೂ, ಸ್ವಲ್ಪ ಕ್ಷಾರೀಯವಾಗಿ ಮಣ್ಣದೆ. ಸೊ ಅಂಥ ಮಣ್ಣಿಗೆ ನಾವು ಸುಮ್ ಸುಮ್ಮನೆ ಯಥೇಚ್ಛವಾಗಿ ಯೂರಿಯಾ ಹಾಕಿದ್ರೆ ಈಗ ಅಲ್ಲೇ ನೈ ಸಾರ್ವಜನಿಕದ ಸಾರಜನಕದ ಪ್ರಮಾಣ ಆಲ್ರೆಡಿ ಜಾಸ್ತಿ ಅದೆ. ನಾವು ಅನಾವಶ್ಯಕವಾಗಿ ಗೊಬ್ಬರನ, ರಾಸಾಯನಿಕ ಗೊಬ್ಬರವನ್ನು ತಗೊಂಡೋಗಿ ಮತ್ತೆ ಮತ್ತೆ ಸುರಿತಾ ಇರ್ತೀವಿ.
ಕಪ್ಪು
ಅದೇನಾಗುತ್ತೆ, ವಿಷವಾಗಿ ಪರಿವರ್ತನೆ ಆಗ್ತಾ ಇದೆ. ಅದಕ್ಕೆ ಏನು ಮಾಡಬೇಕು, ನಾವು ಶಿಫಾರಿದ ಪ್ರಮಾಣದ ಗೊಬ್ಬರಗಳನ್ನು ಅಷ್ಟೇ ಹಾಕ್ಬೇಕು. ಅದು ಯಾವುದು ಬೇಡಪ್ಪ, ಈಗ ನಮ್ಮ ತಾತ ಮುತ್ತಾತಿದಾರಲ್ಲ, ಏನು ರಿಸರ್ಚ್ ಮಾಡಿದ್ರ ಅವರು, ಏನಾದ್ರು ಸಂಶೋಧನೆ, ಅವ್ರ ಒಂದು ಸೆನ್ಸ್ ಇತ್ತು ಅವ್ರಿಗೆ.
ದ್ವಿದಳ ಧಾನ್ಯ ಹಾಕಿದ್ರೆ
ಅವ್ರೇನ್ ಮಾಡ್ತಾ ಇದ್ರು, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋದಕ್ಕೆ ಏನ್ ಮಾಡ್ತೀವಿ, ಎಲ್ಲ ಸಾವಯವ ಪದಾರ್ಥಗಳನ್ನ ಭೂಮಿಗೆ ಸೇರಿಸ್ತಾರೆ. ಅಷ್ಟೇ ನಾವು ಮಾಡ್ಬೇಕಾಗಿರೋದು. ನೀವು ಯಾವ ಟೆಸ್ಟ್ ಮಾಡಕ್ ನನ್ಗೆ ಆಗ್ಲಿಲ್ಲ ಅಂದ್ರೆ ಸಾವಯವ ಪದಾರ್ಥಗಳನ್ನ ನಾವು ಭೂಮಿಗೆ ಎಷ್ಟು ಸೇರಿಸ್ತೀವೋ ಅದೇನಾಗುತ್ತೆ, ಅದು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡುತ್ತೆ ಆಟೋಮೆಟಿಕ್. ಯಾವಾಗ ಭೂಮಿ ನಡೆದ್ರೆ ನಮ್ಗೆ ಸ್ವಲ್ಪನಾದ್ರೂ ಭೂಮಿ ಮೇಲೆ ಕಾಲಿಟ್ಟಾಗ ನಮ್ ಕಾಲು ಒಂಚೂರು ಕೆಳಕ್ ಹೋಯ್ತಾ ಇದೆ ಅಂತ ಆ ಫೀಲ್ ಬರ್ಬೇಕು ನಮ್ಗೆ. ಆ ಮಟ್ಟದಲ್ಲಿ ನಾವು ಭೂಮಿ ಇಟ್ಕೊಂಡಿದೀವಿ ಅಂದ್ರೆ ಅಲ್ಲಿ ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳಂದ್ರೆ ಎರೆಹುಳ ಡೆವಲಪ್ ಆಯ್ತದೆ. ಆ ಭೂಮಿನಲ್ಲಿ ಇನ್ನೂ ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಯ್ತವೆ. ಆ ಉತ್ಪತ್ತಿ ಆಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಬೇರು, ಗಿಡದ ಬೇರು ಆಳವಾಗಿ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ಬೇರು ತನಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಹಂಗೆ ಹೋಗ್ತಾ ಇರುತ್ತೆ. ಭೂಮಿಯ ಕೆಳಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಪೌಷ್ಟಿಕಾಂಶಗಳನ್ನ ಹೀರ್ಕೊಂಡು, ನೀರು ಮತ್ತೆ ಅವಶ್ಯಕವಾಗಿ ಬೇಕಾಗ್ತಕ್ಕಂಥ ಪೌಷ್ಟಿಕಾಂಶಗಳನ್ನ ಹೀರ್ಕೊಂಡು ಅದು ಗಿಡಕ್ಕೆ ಕೊಡುತ್ತೆ. ಗಿಡ ತಾನು ಅಲ್ಲಿಂದ ಮುಂದಕ್ಕೆ ಎಲೆಗಳಿಗೆ ಹಂಚುತ್ತೆ ಅದನ್ನು. ಸೊ ಅಂಥ ಎಲೆಗಳನ್ನ ಹಿಪ್ಪನೇರಳೆ ರೇಷ್ಮೆ ಹುಳುಗಳು ಬಹಳ ಪ್ರೀತಿಯಿಂದ ತಿಂತವೆ. ಈಗ ನಮಗೆ ರೇಷ್ಮೆ ಹುಳಿಗೆ ಇರೋದೇ ಒಂದೇ ಒಂದು ಈ ಮಲ್ಬರಿ ಬಿಟ್ರೆ ಇನ್ನೇನೂ ತಿನ್ನಲ್ಲ ಅದು. ಅದು ತಿನ್ಬೇಕು ಅಂದ್ರೆ ಅಚ್ಚುಕಟ್ಟಾದಂಥ ಸೊಪ್ಪನ್ನಾರು ಬೆಳೆದು ಕೊಟ್ಟಿರ್ಬೇಕು ನಾವು. ಸೊ ಆ ಥರ ಭೂಮಿಯನ್ನು ನಾವು ಇಟ್ಕೊಂಡಿದ್ರೆ ನೀರನ್ನು ಅಷ್ಟೇ ಅನಾವಶ್ಯಕವಾಗಿ ಈಗ ಫ್ಲಡ್ಡರಿಗೆ ಇರಿಗೇಷನ್ ಮಾಡ್ತೀವಲ್ಲ, ಆಯ್ಸೋ ನೀರಿನಲ್ಲಿ ಒಂದು ವರ್ಷಕ್ಕಾಗಷ್ಟು ನೀರನ್ನ ಒಂದೇ ದಿನ ಹಾಯಿಸ್ಬಿಡ್ತೀವಿ ನಾವು. ಒಂದು ಲಕ್ಷ ಗ್ಯಾಲನ್ಗೂ ಜಾಸ್ತಿ ನೀರನ್ನು ಹಾಯಿಸಿರ್ತೀವಿ ಫ್ಲಡ್ ಇರಿಗೇಷನ್ ಮಾಡೋದು. ಒಂದು ಗಿಡಕ್ಕೆ ಬೇಕಾಗಿರೋದು ಕೇವಲ ಎರಡೂವರೆ ಲೀಟರ್ ನೀರು ಸಾಕು ಒಂದು ದಿನಕ್ಕೆ.
ಅದು ಫುಲ್ ಎಂಟರಿಂದ
ಸೊ ಇನ್ನೂ ಕಡಿಮೆ ಮಾಡ್ಕೋಬೋದು. ಯಾವಾಗ ಈ ಥರ ಕಾಂಡ ಪದ್ಧತಿಯನ್ನು ಮಾಡ್ಕೊಂಡ್ರೆ ಕಾಂಡ ಏನು ಮಾಡುತ್ತೆ, ಅದು ತನಗೆ ಶಕ್ತಿಯನ್ನು ಇಟ್ಕೊಂಡಿದ್ದು ಸ್ಟೋರೇಜ್, ತನಗೆ ಉತ್ಪತ್ತಿ ಆದಂಥ ಆಹಾರವನ್ನು ಸ್ಟೋರೇಜ್ ಮಾಡ್ಕೊಂಡಿರ್ತದೆ, ಮತ್ತು ನೀರನ್ನು ಹೀರ್ಕೊಳ್ಳೋ ಶಕ್ತಿ ಇರುತ್ತೆ.
ಗುಂಗಲ್ ಚಕ್ರ
ಸೊ ಈ ಸಾವಯವ ಇಂಗಾಲದ ಪ್ರಮಾಣವನ್ನು ಭೂಮಿನಲ್ಲಿ ಹೆಚ್ಚಿದ್ರೆ ನೈಸರ್ಗಿಕವಾಗಿ ಬ ಗಾಳಿಯಲ್ಲೂ ಕೂಡ ಸಾರಜನಕ ಅದೆ, ವಾಟರ್ ನೀರಿನ ಪ್ರಮಾಣ ಅದೇ, ಜಲಜನಕ ಅದೆ, ಈ ಎಲ್ಲವನ್ನು ಕೂಡ ಅವು ಹೀರ್ಕತವೆ ಗಾಳಿನಲ್ಲಿ. ಸೊ ಆಗೇನು ಮಾಡ್ಬೋದು ನಾವು ಈ ರಾಸಾಯನಿಕ ಗೊಬ್ಬರದ ಪ್ರಮಾಣ, ಯಾಕಂದ್ರೆ ಈಗ ನಾವು ಶೂಟ್ ರೇರಿಂಗ್ ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದ ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕಾಗುತ್ತೆ. ಸೊ ನಾವು ಏನು ಶಿಫಾರಸು ಮಾಡಿದೀವಿ ಅದಕ್ಕಿಂತ ಶೇಕಡ ಐವತ್ತಕ್ಕಿಂತನೂ ಕಡಿಮೆನ ಆಗ ಕೊಡ್ಬೋದು. ಬೇಸಾಯ ಇವತ್ತು ಹೆಂಗಾಗದೆ, ನಾವು ಆದಷ್ಟು ವ್ಯವಸಾಯದ ಖರ್ಚನ್ನ ಕಡಿಮೆ ಮಾಡ್ಕೊಂಡ್ರೆ ಅದೇ ನಮಗೆ ಲಾಭ ಅಂತ ಅಲ್ವಾ? ಈಗ ಬದಲಾದ ಪರಿಸ್ಥಿತಿನಲ್ಲಿ ಈಗ ಲೇಬರ್ ಸಿಗಲ್ಲ. ಸೇವ ಲೇಬರ್ ಸಿಗದೆ ಇದ್ದಾಗ ಏನ್ ಮಾಡಿದ್ವಿ ನಾವು ಹಿಂದೆ ಐದು ಮೂರು ಎರಡು ಅಂತರದಲ್ಲಿ ಮಾಡಿ ಅಂತ ಶಿಫಾರಸ್ ಮಾಡಿದ್ವಿ ಪ್ರಾರಂಭದಲ್ಲಿ. ಈಗ ನಾವೇ ರೈತನೇ, ಇದು ನಾವು ಮಾಡೋದಲ್ಲ, ರೈತನೇ ಏನ್ ಮಾಡ್ದ ಕೋಲಾರದಲ್ಲಿ ಸ್ವಲ್ಪ ಅವನಿಗೆ ನೀರಿನ ಪ್ರಮಾಣದ ಕೊರತೆ ಆಯ್ತು. ಆಗೇನ್ ಮಾಡ್ದ ಅವನು, ಬದುಗಳಲ್ಲಿ ಹಾಕೊಳಕ್ ಸ್ಟಾರ್ಟ್ ಮಾಡ್ದ ಹಿಪ್ಪನೇರಳೆನ ಸುಮ್ಮನೆ. ಅದೇ ಬಹಳ ಚೆನ್ನಾಗಿ ಬಂತು ಮಾಮೂಲಿ ತೋಟಕ್ಕಿಂತ. ಸೊ ಇದೇ ಚಂದ ಅಲ್ವಾ ಅಂತ ಹೇಳಿ ಏನ್ ಮಾಡ್ದ, ತಾನು ವೈಡರ್ ಸ್ಪೇಸ್ ಅನ್ನ ಮಾಡಕ್ ಶುರು ಮಾಡ್ದ. ಅಂದ್ರೆ ವೈಡರ್ ಸ್ಪೇಸ್ ಮಾಡೋದ್ರಿಂದ ಸಾಕಷ್ಟು ಗಾಳಿ ಬೆಳಕು ಸಿಗುತ್ತೆ, ರೋಗ ರುಜಿನಗಳಿಗೆ ತುತ್ತಾಗೋದಿಲ್ಲ. ಯಾವಾಗ ನೇರವಾಗಿ ಸೂರ್ಯನ ಕಿರಣಗಳು ನೇರವಾಗಿ ಗಿಡದ ಮೇಲೆ ಬೀಳುತ್ತೋ ಆಗ ಯಥೇಚ್ಛ ರೋಗಗಳು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ರೋಗದ ಪ್ರಮಾಣ ಕಡಿಮೆ ಆಯಿತು, ಉತ್ತಮವಾದಂಥ ಎಲೆ ಸಿಕ್ತು ನಮಗೆ. ಮತ್ತೆ ಒಂದು ಎಲೆ ತೂಕ ಎಷ್ಟಿರ್ಬೇಕಪ್ಪ, ಇವೆಲ್ಲ ಪ್ರಮಾಣ ಏನ್ ನೀವು ಹಸಿರೆಲೆ ಗೊಬ್ಬರಗಳನ್ನ ಭೂಮಿಗೆ ಸೇರಿಸ್ತೀರೋ, ಪ್ಲಾಸ್ಟಿಕ್ಕು ಮತ್ತೆ ಗಾಜು ಅವೆರಡನ್ನು ಹೊರತುಪಡಿಸಿ ಇನ್ನೇನೆಲ್ಲ ಭೂಮಿ ಮೇಲ್ಮೈ ಬೆಳೆಯುತ್ತೋ ಅದೆಲ್ಲವನ್ನು ಕೂಡ ಮಧ್ಯ ಟ್ರೆಂಚನ್ನು ಹೊಡೆದ್ಬಿಟ್ಟು, ಈಗ ರಾಜೇಶ್ ಅವ್ರು ಹೇಳಿದ್ರು ಈಗೇನೋ ಹೊಸ ಪದ್ಧತಿ ಮಾಡಿದೀನಿ, ಅದನ್ನು ಮಾಡಿ. ಅದಿಲ್ಲ ಅಂದ್ರೆ ಒಂಟಿ ನೇಗಿಲು ತಗೊಂಡು ಮಧ್ಯದಲ್ಲಿ ಒಂದು ಭಾಗ ಹೊಡ್ಕೊಂಡು ಒಂದೂವರೆ ಅಡಿ ಆಳ ಅಷ್ಟು ಹೊಡೆದ್ರೆ, ಈಗ ನಮ್ಮ ನೂರು ಮೊಟ್ಟೆ ಹುಳ ಸಾಕಾಣಿಕೆ ಮಾಡ್ತೀವಿ ಅಂದ್ರೆ ಅಲ್ಲೇ ಕನಿಷ್ಠ ನಿಮಗೆ ಒಂದು ಮುಕ್ಕಾಲರಿಂದ ಎರಡು ಟನ್ನಷ್ಟು ಕಡ್ಡಿ ಉಳಿತದೆ ನಮ್ಗೆ, ಸೊಪ್ಪು ತಿಂದು ಉಳಿದ ಕಡ್ಡಿನ.
ಈಶ್ವರ್ ಬೀಡಿ ಗಿಟಿ.
ಸೊ ಎರಡು ಕನಿಷ್ಠ ಒಂದೂವರೆ ಅಂತಂದ್ರೆ ನೂರು ಮೊಟ್ಟೆ ಹುಳ ಐದು ಬೆಳೆ ಮಾಡ್ತಾ ಇದ್ರೆ ನಮಗೆ ಅಲ್ಲೇ ಏಳುವರೆ ಟನ್ ಗೊಬ್ಬರ ಸಿಕ್ಬಿಡ್ತದೆ. ಸೊ ಅದನ್ನೇನು ಮಾಡಬೇಕು, ಸ್ವಲ್ಪ ಕಟ್ ಮಾಡಿ ಆ ಟ್ರೆಂಚ್ ಒಳಗೆ ಹಾಕಿ ಒಂದೆರಡು ಇಂಚಷ್ಟು ಮಣ್ಣನ್ನು ಹಾಕಿ ನೀರು ಹಾಯಿಸ್ಬಿಟ್ರೆ ಅದು ಕೊಳಿತಾ ಇರುತ್ತೆ ಆಟೋಮೆಟಿಕ್. ನಮ್ಗೇನು ಹೊರಗಡೆಯಿಂದ ಗೊಬ್ಬರ ತರ ಒಂದು ಗ್ರಾಮ ಹೊರಗಡೆಯಿಂದ ಗೊಬ್ಬರ ಬೇಕಾಗಿಲ್ಲ. ಈಗ ಕೊಟ್ಟಿಗೆ ಗೊಬ್ಬರ ತಗೋಬೇಕು ಅಂದ್ರೆ ಯಾರ ಹತ್ರನೂ ರಾಸುಗಳಿಲ್ಲ. ಇರೋ ರಾಸುಗಳಲ್ಲಿ ಕೆಲವ್ರು ಬಳಸ್ತಾರೆ, ಇನ್ ಕೆಲವರು ಎಲ್ಲೋ ಬೀದಿನಲ್ಲಿ ಚೆಲ್ಲಿರೋ ಅಂತ ಗೊಬ್ಬರನ ತಗೊಬಂದು ಅದ್ರಲ್ಲಿ ಏನು ಮೂರು ಕಾಸಿನ ಸೂಕ್ಷ್ಮಾಣು ಜೀವಿಗಳು ಇರಲ್ಲ, ಯಾಕಂದ್ರೆ ಎಲ್ಲ ಬಿಸಿಲಿ ಒಣಗೋಗಿರುತ್ತೆ ಅದು ಪೂರ್ತಿ. ಗೊಬ್ಬರ ಹೆಂಗಿರ್ಬೇಕು, ನೆರಳಲ್ಲಿರ್ಬೇಕು, ಒದ್ದೆ ಇರಬೇಕು, ಮೇಲ್ಭಾಗದಲ್ಲಿ ಒಂದ್ ಸ್ವಲ್ಪ ಮಣ್ಣಿದ್ದು ಕೈ ಹಾಕಿದ್ರೆ ಸುಟ್ಟೋಗ್ಬೇಕು, ಅದು ಆ ಪ್ರಮಾಣದಲ್ಲಿ ಇರಬೇಕು. ಅಲ್ಲಿ ಪೌಷ್ಟಿಕಾಂಶಗಳು ಇರ್ತವೆ. ಈಗ ಆ ಥರದ ಗೊಬ್ಬರ ನಮಗೆ ಸಿಗ್ತಾ ಇಲ್ಲ. ಸೊ ಇರೋದ್ರಲ್ಲಿ ಏನ್ ಮಾಡ್ಬೇಕು ರೈತರು, ನಮ್ಮ ಕಡ್ಡಿಗಳನ್ನೇ ಗೊಬ್ಬರವನ್ನು ಆಗಿ ಬಳಸ್ಕೊಂಡು ಈ ಬೇಲಿನಲ್ಲಿ ಏನೇನ್ ಸಿಗ್ತದೆ ಅಂಥವೆಲ್ಲವನ್ನು ಕೂಡ ಭೂಮಿಗೆ ಸೇರಿಸ್ಬೇಕು. ಅದ್ರ ಜೊತೆಗೆ ಏನ್ ಮಧ್ಯದ ಸಾಲುಗಳವೆ ಅದಕ್ಕೆ ಸೆಣಬನ್ನ ಚೆಲ್ಲೋದ್ರಿಂದ ಒಂದ್ ಎಕರೆಗೆ ನಾಲ್ಕೂವರೆಯಿಂದ ಐದು ಕೆ ಜಿ ಚೆಲ್ಲೋದ್ರ ಚೆಲ್ಲಿದ್ರೆ ಸಾಕಾಯ್ತದೆ. ಅದು ಹೂ ಬರ್ತಾ ಇದ್ದಂಗೆ ಒಳಗಡೆನೆ ಮಲ್ಚ್ ಮಾಡ್ಬಿಟ್ರೆ ಆಗುತ್ತೆ. ಮತ್ತೆ ದ್ವಿದಳ ಧಾನ್ಯಗಳವೆ, ಆ ಸ ಖಾಲಿ ಜಾಗದಲ್ಲಿ ನಾವು ಯಾವಾಗ್ಲೂ ಉತ್ಪತ್ತಿ ಬರೋ ಹಂಗೆ ಮಾಡ್ಕೋಬೇಕು. ಹಸಿರು, ಅಲಸಂದೆ ಈ ಥರದನ್ನ ಬೆಳೆದು ನಂತರ ಆ ಉಳಿದಂಥ ಗಿಡಗಳನ್ನ ಅಲ್ಲಿಗೆನೆ ಮಲ್ಚ್ ಮಾಡಿ ಮಣ್ಣಿನ ಪೌಷ್ಟಿಕಾಂಶವನ್ನು ಹೆಚ್ಚಿಸೋ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಬೇಕು. ಈ ಎಲ್ಲ ಕ್ರಮಗಳನ್ನ ಅನುಸರಿಸ್ಕೊಂಡು ತೋಟದ ಕಡೆ ಗಮನ ಹರಿಸ್ಬೇಕು. ಇನ್ನು ಹುಳು ಸಾಕಾಣಿಕೆ, ಈಗ ಹೆಂಗಾಗವೆ ಹುಳುವನ್ನ ನಾವು ಮಲ ಮೂತ್ರದ ಮೇಲೇನೆ ಸಾಕಾಣಿಕೆ ಮಾಡ್ತಾ ಇರೋದ್ರಿಂದ ಈಗ ಹಾಸಿಗೆಯನ್ನ ಸ್ವಚ್ಛ ಮಾಡೋ ಅಂತ ಕೆಲಸ ಮಾಡ್ತಾ ಇಲ್ಲ. ಈಗ ನಾವು ಹಿಂದೆ ತಟ್ಟೆನಲ್ಲಿ ಸಾಕ್ಬೇಕಾದಾಗ ಪ್ರತಿದಿನ ಕ ತಟ್ಟೆನ ಶುಚಿಪಡಿಸ್ತಾ ಇದ್ವು. ಈಗ ಏನಾಗಿದೆ, ಸೂಟ್ ರೇರ್ ಮಾಡೋದ್ರಿಂದ ಅಲ್ಲೇ ಇಕ್ಕೆ ಇರುತ್ತೆ, ಅಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಿರ್ತಾವೆ ಅವು, ಅದ್ರ ಮೇಲೆ ನಾವು ಸಾಕಾಣಿಕೆ ಮಾಡ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ರೋಗ ಮುಕ್ತ ವಾತಾವರಣದಲ್ಲಿ ಹುಳುಗಳನ್ನ ಸಾಕಾಣಿಕೆ ಮಾಡಬೇಕು.
ರೋಗಮುಕ್ತ ವಾತಾವರಣ ಅಂದ್ರೇನು? ಏನು ನಾವು ಶಿಫಾರಸ್ ಮಾಡಿರ್ತೀವಿ ಆ ಶಿಫಾರಿತ ಪ್ರಮಾಣದಲ್ಲಿ ಸೋಂಕು ನಿವಾರಣೆಯನ್ನ ಮಾಡಬೇಕು. ಅದನ್ನ ಪರಿಣಾಮಕಾರಿಯಾಗಿ ನಮ್ಮ ಸಾಹೇಬ್ರು ಹೇಳ್ತಿರ್ತಾರೆ, ಎಲ್ಲೋದ್ರು ಪ್ಲಾಸ್ಟರಿಂಗ್ ಮಾಡಿ ಆ ಮಾಡ್ಸಿದ ಮೇಲ್ ಕಳ್ಸ್ರಪ್ಪ ಅಂತ ಹೇಳ್ತಾರೆ. ಪ್ಲಾಸ್ಟರಿಂಗ್ನ ಮಾಡೇ ಇರಲ್ಲ ಕೆಲವು ಕಡೆ. ಯಾಕೆ ಪ್ಲಾಸ್ಟರಿಂಗ್ ಮಾಡಬೇಕು ಅಂತ ಹೇಳಿದ್ರೆ, ನಮಗ್ ಕಣ್ಣು ಕಾಣದೇ ಇರಂಗೆ ಕೋಟ್ಯಾಂತರ ರೋಗಾಣುಗಳು ಆ ಉಳುಕುಗಳಿರ್ತಾವಲ್ಲ ಪ್ಲಾಸ್ಟರಿಂಗ್ ಮಾಡದೇ ಇರೋ ಜಾಗದಲ್ಲಿ, ಅಲ್ಲಿ ಸೇರ್ಕೊಂಡ್ಬಿಟ್ಟಿರ್ತಾರೆ, ನಮಗ್ ಗೊತ್ತಾಗಲ್ಲ. ಪ್ಯಾಥೋಜನ್ ಲೋಡು ಅದರ ಪ್ರಮಾಣ ಕಡಿಮೆ ಇದ್ದ ತನಕನೂ ಬೆಳೆ ಆಯ್ತಾ ಇರುತ್ತೆ. ಯಾವಾಗ ಅದ್ರ ಪ್ರಮಾಣ ಜಾಸ್ತಿ ಆಗುತ್ತೋ ಅದು ತನ್ನ ಆಟನ ತೋರ್ಸೋಕೆ ಶುರು ಮಾಡ್ಬಿಡುತ್ತೆ. ಈಗ ಆನೆ ಅಂತ ದೊಡ್ಡ ಗಾತ್ರದ ಪ್ರಾಣಿನೂ ಸಹಿತ ಒಂದು ವೈರಲ್ ಇನ್ಫೆಕ್ಷನ್ ಆದ್ರೆ ಸತ್ತೋಗಲ್ವಾ ಅದು? ನಾವೇ ನೋಡಿ ಚೆನ್ನಾಗಿರ್ತೀವಿ, ಒಂದ್ ಸಣ್ಣ ಏನೋ ತರ್ಸ್ಬಿಟ್ಟು ಒಂದ್ ಗಾಯ ಆಗ್ಬಿಟ್ರೆ ನಡು ನಮ್ ನಡಿಗೆನೇ ಚೇಂಜ್ ಆಗ್ಬಿಡುತ್ತೆ ಅಲ್ವಾ? ಒಂದ್ ಸಣ್ಣ ನೆಗಡಿ ಬಂದ್ರೆ ನಮ್ಮ ಆಕ್ಟಿವಿಟೀಸ್ನೇ ಬದಲಾವಣೆ ಆಗ್ಬಿಡುತ್ತೆ. ಹಂಗಾಗಿ ರೋಗ ಮುಕ್ತ ವಾತಾವರಣದಲ್ಲಿ ಹುಳು ಸಾಕಾಣಿಕೆಯನ್ನ ಮಾಡಬೇಕು. ಏನ್ ಇಲಾಖೆ ಶಿಫಾರಸ್ ಮಾಡೋದು ಆ ಶಿಫಾರಿತ ಪ್ರಮಾಣದಲ್ಲಿ ಗೊಬ್ಬರಗಳನ್ನ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಬೇಕು. ನಾವು ಸಾವಯವ ಇಂಗಾಲದ ಪ್ರಮಾಣವನ್ನ ಸಾವಯವ ಪದಾರ್ಥಗಳನ್ನ ಹೆಚ್ಚೋದ್ರ ಮುಖಾಂತರ ಹೆಚ್ಚಿಸ್ಕೊಂಡ್ರೆ ಖಂಡಿತವಾಗ್ಲೂ ಅದು ಮಣ್ಣು ತನ್ನನ್ನು ತಾನೇ ಬ್ಯಾಲೆನ್ಸ್ ಮಾಡ್ಕೊಳುತ್ತೆ. ನಾವು ಕೊಟ್ಟಂತ ಗೊಬ್ಬರಗಳೇನಿರ್ತವೆ, ನೀರೇನಿರುತ್ತೆ, ಅದನ್ನ ಸರಿಯಾದ ರೀತಿ ಬಳಸ್ಕೊಂಡು ಉತ್ತಮವಾದಂಥ ಎಲೆಗಳು ಉತ್ಪತ್ತಿ ಆಯ್ತವೆ. ಒಂದ್ ಎಲೆ ಕನಿಷ್ಠ ಎಂಟರಿಂದ ಹತ್ತು ಗ್ರಾಮ್ ತೂಕ ತೂಕ ಇರ್ಬೇಕು. ಅಂತ ಎಲೆನ ತಿಂದಂಥ ಹುಳುಗಳು ಕಟ್ಟಿದಂಥ ಗೂಡು ಕನಿಷ್ಠ ಒಂದು ಪಾಯಿಂಟ್ ಎಂಟರಿಂದ ಎರಡು ಗ್ರಾಮ್ ತೂಕ ಇರ್ಬೇಕು. ಆ ಥರ ಸಾಕಾಣಿಕೆ ಮಾಡಿದ್ರೆ ಈಗ ನೀವು ನೂರು ಮೊಟ್ಟೆ ಇಟ್ಟಿದ್ದೀರಾ ಅಂದ್ರೆ ಕನಿಷ್ಠ ಎಂಬತ್ತೈದರಿಂದ ತೊಂಬತ್ತು ನೂರು ಕೆ ಜಿ ಗೂಡು ಬೆಳೀತಾ ಇದೀವಿ ಅಂದ್ರೆ ಅದು ಸರಿ. ಸಾಹೇಬ್ರು ಹೇಳ್ದಂಗೆ ನೀವೆಲ್ಲ ಚಿನ್ನದ ಬೆಳೆಗಾರರೇ. ಈಗ ಆ ಥರದ ವೈಜ್ಞಾನಿಕ ತಂತ್ರಜ್ಞಾನಗಳೇ ಬಂದವೆ, ಮತ್ತೆ ಅಷ್ಟೊಂದು ರಿಸ್ಕ್ ಇಲ್ಲ. ಮತ್ತೆ ಲೇಬರನ್ನ ಕಡಿಮೆ ಮಾಡ್ಕೋಬೇಕು ಅಂದ್ರೆ ನಾವು ಯಾಂತ್ರೀಕರಣ ಕೊಟ್ಟಾಗಿದ್ದೀವಿ ಈಗ ಆಲ್ರೆಡಿ ಅಲ್ವಾ? ಆರು ಆರು ಸಾಲಿದ್ರೆ ಒಂದು ಸಣ್ಣ ಟಿಲ್ಲರ್ ಇಟ್ಕೊಂಡು ಉಳುಮೆ ಮಾಡ್ಕೋಬೇಕು. ಪದೇ ಪದೇ ಏನು ಭೂಮಿನ ಉಳುಮೆ ಮಾಡ್ಬೇಕಾದಂತ ಅವಶ್ಯಕತೆನೂ ಇಲ್ಲ. ಏನು ನಮಗೆ ಸತ್ತೆ ಬತ್ತಾದೆ ಅಂತಂದ್ರೆ ಅದು ಗೊಬ್ಬರನೇ. ಯಾವ್ದು ಚೆನ್ನಾಗಿ ಫಲವತ್ತಾಗಿರೋ ಭೂಮಿನಲ್ಲೇ ಸತ್ತೆಗಳು ಬೆಳೆಯೋದು. ಸೊ ಆ ಸತ್ತೆಗಳನ್ನು ಕೂಡ ಮತ್ತೆ ಭೂಮಿಗೆ ಸೇರಿಸೋ ಅಂತ ಕೆಲಸ ಮಾಡೋಣ. ಮತ್ತೆ ಇಲಾಖೆ ಕಾರ್ಯಕ್ರಮಗಳು ನಿಮ್ಗೆಲ್ಲ ಗೊತ್ತೇ ಅದ. ಈಗ ನೂರು ಮೊಟ್ಟೆ ಹುಳು ಸಾಕಾಣಿಕೆ ಮಾಡೋ ಅಂತ ರೈತರು ಮಾರ್ಕೆಟ್ನಲ್ಲಿ ಗೂಡನ್ನ ಮಾರಾಟ ಮಾಡಿದ್ರೆ ಅಂತ ರಸೀತಿಯನ್ನ ಇಟ್ಕೊಂಡಿದ್ದು ಅನುದಾನ ಬಂದಂತ ಸಂದರ್ಭದಲ್ಲಿ ಒಂದು ಸಾವಿರ ರೂಪಾಯಿಗಳಂತ ಚಾಕಿ ದುಡ್ಡನ್ನು ಕೊಡ್ತೀವಿ. ಮತ್ತೆ ಗೂಡಿಗೆ ಈಗ ಪರ್ ಕೆ ಜಿಗೆ ಮೂವತ್ತು ರೂಪಾಯಿ ಇದೆ. ಜೂನ್ ನಾಲ್ಕನೇ ತನಕ ನಾಲ್ಕನೇ ತಾರೀಕು ನಂತರ ಯಾರು ಸರ್ಕಾರಿ ರೇಷ್ಮೆ ಗೂಡಿನ ಮಾರ್ಕೆಟಲ್ಲಿ ಗೂಡನ್ನ ಮಾರಾಟ ಮಾಡಿರ್ತಾರ ಆ ಬಿಡ್ಡಿಂಗ್ ಸ್ಲಿಪ್ಪನ್ನು ನಮ್ಮ ಫೀಲ್ಡ್ ಆಫೀಸರ್ಗಳ ಕೈಗೆ ಕೊಟ್ಟರೆ ಅದು ಕೂಡ ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಅಂದರೆ ಅರವತ್ತು ಕೆ ಜಿಯಿಂದ ತೊಂಬತ್ತು ಕೆ ಜಿಗೆ ಮಿತಿಗೆ ಒಳಪಡಿಸು ಅದನ್ನು ಕೂಡ ಮಾಡಿಕೊಡ್ತೀವಿ. ಅನುದಾನದ ಕೊರತೆ ಆದರೆ ಹಾಗೆ ಇಟ್ಟಿದ್ರೆ ಬರೋ ಯಾವಾಗ ಅನುದಾನ ಬರುತ್ತೋ ಅಂಥ ಸಂದರ್ಭದಲ್ಲಿ ಮಾಡಿಕೊಡ್ತೀವಿ. ಅಲ್ಲೂ ನಿಮಗೆ ನಿಮ್ಮ ದುಡ್ಡೇನು ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ. ಇನ್ನು ಪ್ರತ್ಯೇಕ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಕಾನ್ಸೆಪ್ಟ್ ಬಂದಿದ್ದು ಯಾಕೆ ಅಂತ ಹೇಳಿದ್ರು ಸಾಹೇಬ್ರು.
ಅವೆಲ್ಲ ವೈಜ್ಞಾನಿಕವಾಗಿ ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ, ಹುಳುಗೆ ಇಷ್ಟೇ ಟೆಂಪ್ರೇಚರ್ ಇರಬೇಕು, ಇಷ್ಟೇ ಹ್ಯುಮಿಡಿಟಿ ಇರಬೇಕು, ಗಾಳಿ ಸರಾಗವಾಗಿ ಆಡಬೇಕು, ಕ್ರಾಸ್ ವೆಂಟಿಲೇಟರ್. ಈಗ ಒಂದು ನೂರು ಮೊಟ್ಟೆ ಹುಳ ಅಂದರೆ ಕನಿಷ್ಠ ಐವತ್ತೈದರಿಂದ ಅರವತ್ತು ಸಾವಿರ ಹುಳ ಇರ್ತದೆ. ಅಷ್ಟು ಹುಳುಗಳಿಗೆ ಉಸಿರಾಟ. ಈಗ ನಾವು ಇಷ್ಟು ಜನ ಓಪನ್ ಪ್ಲೇಸಲ್ಲಿ ಕೂತಿದ್ರೆ ಸ್ವಲ್ಪ ಸೆಕೆ ಅನಿಸ್ತಾ ಇರ್ತದೆ ಅಲ್ವಾ? ಅದನ್ನ ಹಾಕ್ಬಿಟ್ಟು ಕೆಲವ್ರು ಏನು ಮಾಡೋದು, ಕಿಟಕಿನೂ ಹಾಕ್ಬಿಡೋದು. ನಮ್ಮ ನಾಗರಾಜು ಅವ್ರಿಗೆ ಹೇಳಿದೆ, ಗ್ಲಾಸ್ ಯಾರು ನಿಮ್ಗೆ ರೆಕಮೆಂಡ್ ಮಾಡೋದು, ಗ್ಲಾಸ್ ಕಿಟಕಿ ಹಾಕ್ಬಾರ್ದಾಯ್ತು ನೀವು ಒಂದೇನ, ಅದು ಓಪನ್ ಇರ್ಬೇಕು ಯಾವಾಗಲೂ. ಗ್ಲಾಸ್ ಹಾಕ್ಬಿಟ್ಟು ಗಾಳಿ ಬರಲಿಲ್ಲ ಅಂದ್ರೆ ಮೆಸ್ಸು ಸರಿ. ನಾಗರಾಜು ಅವ್ರ ಮನೇಲಿ ಗ್ಲಾಸ್ ಅದ ಅಲ್ವಾ?
ಇಲ್ಲ ಸರ್, ಅವರು ಒಂದ್ ಮನೆಯಲ್ಲಿ ತಕೊಂಡ್ ಬಂದ್ರಲ್ಲ, ಅವ್ರೇನ್ ಫಿಟ್ ಮಾಡಿದ್ರು ಅದನ್ನೇ ತಂದು ಫಿಟ್ ಮಾಡ್ಬಿಟ್ರು.
ಕಿಟಕಿ ಬುಟ್ಟೈತೆ ಬಿಡಿ ಸರ್, ಓಪನ್ ಮಾಡಿ. ಹ್ಮ್ ಆದ್ರೂ ಗ್ಲಾಸ್ ತೆಗೆಸ್ಬಿಡ್ಬೇಕು, ಬೇಡ ಅದು.
ತೆಗಿಸ್ಬಿಡೋಣ ಅದ, ತೆಗಿಸ್ಬಿಡೋಣ ಸರ್, ಡೋರ್ ತೆಗಿಸ್ಬಿಡೋಣ.
ನಿಮಗೆ ಗೊತ್ತೋ ಗೊತ್ತಿಲ್ದೇನೋ ಹಾಕ್ತಿವಿ. ಗಾಳಿನೇ ಆಡ್ಬೇಕು ಅಂತ ನಾವು ಕಿಟಕಿ ಇಟ್ಬಿಟ್ಟು ಗಾಳಿನೇ ಬರ್ದೆ ಪ್ರಯೋಜನ ಏನದು? ಅಷ್ಟು ಹುಳುಗಳಿಗೆ.
ಸರ್, ನಮ್ಮದು ಭೂಮಿ ಎಲ್ಲ ಒಣಗೊನೆ ಸೊಪ್ಪು ಆಗ್ಬಿಟ್ಟು ಎಲ್ಲ ಬೇರು ಭೂಮಿಗೆಲ್ಲ ಹೊಂಟೋಗಿದೆ.
ಹ್ಮ್
ಏನು ಮಾಡಿದ್ರ ಕಮ್ಮಿ ಮಾಡೋಕ್ಕಾಗೋದಿಲ್ಲ ಸರ್.
ಒಂದು ಆಳವಾಗಿ ಒಂದ್ಸಲ ಉಳುಮೆ ಮಾಡಿಸಿ.
ಎಷ್ಟು ಉದ್ದ ಮಾಡಿದ್ರು ಹೋಗೇ ಇರುತ್ತೆ ಬೇರು. ಗರ್ಕೆ ಕೊನ್ನಾರ್ಗಿಂತಲೂ ಕೆಟ್ಟಂಥದ್ದು.
ಹೌದು ಬರ್ತದೆ, ಅವನ್ನ ಅಲ್ಲೇ ಕಿತ್ತು ಅಲ್ಲಿಗೆ ಮಲ್ಚ್ ಮಾಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ಕೊಳಿತದೆ ಅದು.
ಒಳ್ಳೇದು ಬಿಡಿ,
ಹಾ, ನಮ್ಮ ಸೆತ್ತೆ ಏನ್ ಬರುತ್ತೆ ಅದು ನಮಗ್ ಗೊಬ್ಬರ ಇದ್ದಂಗೆ.
ಹಸುಗಳಿಗೆ ಮೇವಾಯ್ತ.
ಅದನ್ನ ಮತ್ತೆ ಕಿತ್ತಿ ಕೆಳಗಡೆಗೆ ಹಾಕಿ ಒಂಚೂರು ಮಣ್ಣು ಹಾಕಿ ನೀರು ಹಾಯಿಸಿ ಖಂಡಿತವಾಗ್ಲೂ ಗೊಬ್ಬರ ಆಯ್ತದೆ.
ಬೀಜ ಆಗಕ್ಕೂ ಮುಂಚೆ ಹೊಡೆದ್ಬಿಡಿ, ಅವಾಗ ಸರಿ ಆಯ್ತದೆ.
ಒಳ್ಳೆ ಗೊಬ್ಬರ ಅದು ಆಕ್ಚುಲಿ, ಎಲ್ಲದಕ್ಕಿಂತ ಒಳ್ಳೆ ಗೊಬ್ಬರ ಅದೇನೆ.
ಒಳ್ಳೆ ಗೊಬ್ಬರನೇ ಅದು, ಬಳಸಿ.
ಸರ್ ಇಷ್ಟು ಸುತ್ಕೊಂಡ ಹೋಗದ ಬಾರಿಗೆ ಕೆಟ್ಟದ್ದದು.
ಹಾ ಹಾ ಇದು ಗರ್ಕೆಗಳು ಮತ್ತೆ ಕೊನಾರ ಅದಲ್ಲ, ಅದೇನ್ ಮಾಡುತ್ತೆ ಎಲ್ಲದಕ್ಕಿಂತ ಫಾಸ್ಟ್ ಆಗಿ ಬರ್ತದೆ ಅದು.
ಗರ್ಕ ಕೊನ್ನಾರ ಲೆಕ್ಕಕ್ಕಿಲ್ಲ, ಕೆಟ್ಟದ್ದಲ್ಲ, ನೋಡೇ ಇಲ್ಲ.
ಅದು ಮುನ್ನೂರು ಕೆರೆ ಮಣ್ಣು ಒಂದು ಇಪ್ಪತ್ತು ಗಾಡಿ ಮಣ್ಣು ಹೊಡಿಸ್ಬಿಟ್ಟು ಹಾಳಾಗಿರುತ್ತೆ ಕಾಣ್ತದೆ.
ಹಾ, ಅದನ್ನ ಮಾಡಿ ಇಷ್ಟೊತ್ತು ದಯವಿಟ್ಟು ಸದುಪಯೋಗ ಪಡಿಸ್ಕೊಂಡು ತಾವೆಲ್ಲ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು.
ಸ್ವಲ್ಪ ನೀವು ನೀವೇ ಮಾತಾಡ್ಬೇಡಿ.
ಉತ್ತಮವಾದಂಥ ಗೂಡನ್ನ ಬೆಳೆದು ತಾವೆಲ್ಲ ಒಳ್ಳೆ ಬೆಳೆಗಾರರಾಗಬೇಕು ಅಂತ ಹೇಳೋದ್ರ ಜೊತೆಗೆ ರಾಜೇಶ್ ಅವರು ತಮ್ಮ ತೋಟದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಕೊಂಡವ್ರೆ ಅದನ್ನ ಸೂಕ್ಷ್ಮವಾಗಿ ಗಮನಿಸಿ, ನೀವು ಏನ್ ಮಾಡಕ್ ಸಾಧ್ಯ ಅದನ್ನ ಮಾಡಿ. ಈಗ ಸ್ವಲ್ಪ ಇನ್ನೇನು ಬೇಸಿಗೆ ಶುರು ಆಯ್ತು, ಈಗಲೇ ಟೆಂಪ್ರೇಚರ್ ಜಾಸ್ತಿ ಆಯ್ತಾ ಇದೆ. ಹುಳು ಸಾಕಾಣಿಕೆ ಮನೆಯಲ್ಲಿ ಮೇಲ್ಗಡೆ ಆದಷ್ಟು ಮಟಾಳೆ ಗರಿಗಳನ್ನ ಹಾಕೊಳ್ಳಿ. ಮಟಾಳೆ ಗರಿ ಹಾಕ್ಬೇಕಾದಾಗ ಒಂದ್ ಚೂರು ಏನಾದ್ರು ಸಪೋರ್ಟ್ ಕೊಟ್ಟು ಅದ್ರ ಮೇಲೆ ಎತ್ತರಿಸಿ ಹಾಕೊಳ್ಳಿ. ಯಾಕಂದ್ರೆ ಈಗ ನಾವು ಪಾತ್ರೆ ಬಿಸಿ ಮಾಡ್ತಾ ಇರ್ಬೇಕಾದ್ರೆ ಸೌಟ್ ಇಟ್ಟಿದ್ರೆ ಸೌಟುನು ಬಿಸಿ ಆಯ್ತದೆ, ಅಂದ್ರೆ ಟೆಂಪ್ರೇಚರು ನೇರವಾಗಿ ಬರ್ತಾ ಇರುತ್ತೆ.
ಸೌಟ ಬಿಸಿ
ಸ್ವಲ್ಪ ಎತ್ತರಿಸಿ ನಾವು ಮಟಾಳೆ ಗರಿಗಳನ್ನ ಹಾಕೊಂಡ್ರೆ ಬಿದ್ದಂತ ಬಿಸಿಲು ಬಟ್ ಮಟಾಳೆ ಗರಿಗೆ ಉಳ್ಕೊಳತ್ತೆ, ಶೀಟ್ಗೆ ಬರೋದಿಲ್ಲ, ಟೆಂಪ್ರೇಚರ್ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಮತ್ತು ಕಿಟಕಿಗಳಿಗೂ ಅಷ್ಟೇ ಸ್ವಲ್ಪ ಗೋಣಿ ತಾಟನ್ನು ಹಾಕ್ಬಿಟ್ಟು ಆದಷ್ಟು ಒದ್ದೆ ಮಾಡಿ. ಹ್ಮ್ ನೀರನ್ನ ಬೇಕಾದ್ರೆ ನೆಲಕ್ಕೆ ಹಾಯಿಸ್ಬೋದು ಕೆಳಗಡೆ, ಇಲ್ಲಾಂದ್ರೆ ಒಂದು ಸ್ವಲ್ಪ ಮರಳು ಹಾಕ್ಬಿಟ್ಟು ರಾಗಿ ಚೆಲ್ಬಿಟ್ರೆ ಅದು ಕೂಡ ರೂಮ್ ಟೆಂಪ್ರೇಚರ್ ನಿಮ್ಗೆ ಒಂದು ಎರಡರಿಂದ ಮೂರು ಡಿಗ್ರಿ ಅಷ್ಟು ಕಡಿಮೆ ಆಯ್ತದೆ. ಈ ಎಲ್ಲ ಸುಧಾರಿತ ಕ್ರಮಗಳನ್ನು ಇನ್ನು ಮುಂದೆ ಸ್ವಲ್ಪ ಅನ್ಭವ ಅನುಸರಿಸಿ. ಈಗ ಇನ್ನೂ ಒಂದು ತಿಂಗಳ ತನಕ ಏನು ಮಾಡಿ, ಈಗೇನು ಮೊಟ್ಟೆ ತಗೋತಾ ಇದ್ರೆ ಅದಕ್ಕಿಂತ ಒಂದು ಹತ್ತರಿಂದ ಹದಿನೈದು ಮೊಟ್ಟೆ ಕಡಿಮೆ ತಗೊಳ್ಳಿ. ಯಾಕಂದ್ರೆ ಈಲ್ಡು ಸೊಪ್ಪು ಚಳಿ ಇರೋದ್ರಿಂದ ಅಷ್ಟು ಈಲ್ಡು ಬರ್ತಾ ಇರಲ್ಲ. ಸೊ ಈ ಕ್ರಮಗಳನ್ನು ಅನುಸರಿಸಿ ಪ್ರತಿ ಸೊಪ್ಪನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಸುಣ್ಣದ ಸಿಂಪಡಣೆಯನ್ನ ಮಾಡಿ. ಆ ರೀತಿ ಮಾಡಿ, ಯಾಕಂದ್ರೆ ಗೂಡಿಗೆ ಬಹಳ ರೇಟ್ ಅದೇ, ಯಾವುದೇ ಕಾರಣಕ್ಕೂ ಬೆಳೆಯನ್ನ ಹಾಳು ಮಾಡ್ಕೊಳ್ಳೋ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಡಿ.
ಈ ರೇಟಲ್ಲಿ ಇರ್ತದೆ ತನಕ ಸೊಪ್ಪು.
ಹ್ಮ್
ಈಗ ಐದು ತಿಂಗಳಿಂದ.
ಐತಲ್ಲ ಸರ್ ರೇಟು, ಅದೇ ರೇಟ್ ನಿಲ್ಲೋ ಚಾನ್ಸಸ್ ಇದೆಯಾ?
ಹ್ಮ್ ಸದ್ಯಕ್ಕೆ ಏನಾಗಿದೆ ಅಂತ ಹೇಳಿದ್ರೆ ರೇಷ್ಮೆಗೆ ಡಿಮ್ಯಾಂಡ್ ಯಾವತ್ತೂ ಕಡಿಮೆ ಆಗಲ್ಲ. ಕೇವಲ ಏನಾದರೂ ಕಂಟಿನ್ಯೂಸ್ ಆಗಿ ರೇನು ಮಳೆ ಏನಾದ್ರು ಇಟ್ಕತು ಅಂತಂತ ಸಂದರ್ಭದಲ್ಲಿ ಮಾತ್ರ ಆಗ ರೈತನಿಗೆ ರೀಲರ್ಗೆ ಏನಾಗುತ್ತೆ, ರೀಲಬಿಲಿಟಿ ಬರಲ್ವಲ್ಲ ಗೂಡು, ಅವನಿಗೆ ಕನಿಷ್ಠ ಆರರಿಂದ ಆರೂವರೆ ಕೆ ಜಿಗೆ ಒಂದು ಕೆ ಜಿ ಸಿಲ್ಕ್ ಬರಬೇಕು. ಆ ಚಳಿಗಾಲದಲ್ಲಿ ಏನಾಗುತ್ತೆ, ಆ ಹುಳುಗಳು ಏನು ಮಾಡ್ತವೆ, ಅದು ಫಾಸ್ಟಾಗಿ ಕಟ್ತವೆ, ಸರಿಯಾಗಿ ಬರಲ್ಲ, ಗಂಟು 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 ಕೂತ್ಬಿಡೋದ್ರಿಂದ ದಾರ ಸಲೀಸಾಗಿ ಕಟ್ಟಾಗದೆ ಬರೋದಿಲ್ಲ ಅವ್ರಿಗೆ. ಆ ಕಾರಣಕ್ಕೆ ಆ ಟೈಮಲ್ಲಿ ಕಟ್ಟಾಗುತ್ತೆ. ಮತ್ತು ಮಾರ್ಕೆಟ್ ಮಾಡುವಾಗಲೂ ಅಷ್ಟೇ ರೈತರು ದಯಮಾಡಿ ಒಳ್ಳೆ ಗೂಡ್ಗೂ ರೇಟ್ ಅದೇ, ಕಳಪೆ ಗೂಡುಗಳಿಗೂ ಕೂಡ ರೇಟ್ ಇದೆ. ನೀವು ಯಾವುದೋ ಒಂದು ಹತ್ತು ಕೆ ಎರಡು ಮೂರು ಕೆ ಜಿ ಕಳಪೆ ಗೂಡನ್ನ ಚೆನ್ನಾಗಿರೋ ಗೂಡು ಜೊತೆ ಬೆರೆಸ್ಬಿಟ್ರೆ ನಿಮಗೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಂದು ಕೆ ಜಿಗೆ ಕಡಿಮೆ ಆಗ್ಬಿಡುತ್ತೆ. ನೀವು ದಪ್ಪ ಗೂಡುಗಳು, ಕಳಪೆ ಗೂಡುಗಳು ಅದನ್ನೇ ಸಪ್ರೇಟಾಗಿ ಇಟ್ಕೊಂಡು ಚೆನ್ನಾಗಿರೋ ಗೂಡುಗಳನ್ನೇ ಸರಳವಾಗಿ ಗಾಳಿ ಆಡ ಅಂತ ಚೀಲದಲ್ಲಿ ಕಟ್ಕೊಂಡು ಅವನ್ನಕ್ಕೂ ಮಾರ್ಕೆಟಿಗೆ ತಗೋಬೇಕು. ಇದಕ್ಕೂ ರೇಟ್ ಸಿಗುತ್ತೆ, ಅದಕ್ಕೂ ರೇಟ್ ಸಿಗುತ್ತೆ. ಹಂಗಾಗಿ ಮಾರುಕಟ್ಟೆನೂ ಕೂಡ ಭಾಳ ಚಾಣಾಕ್ಷತನದಿಂದ ಮಾಡಬೇಕು. ಈಗ ನಾವು ಮಾರ್ಕೆಟ್ಗೆ ಹೋದ್ರೆ ನೋಡಿ, ಸೇಬ್ನ ಚೆನ್ನ ಚೆನ್ನಾಗಿರೋ ಸೇಬ್ನೆಲ್ಲ ಜೋಡಿಸಿರ್ತಾರೆ ಅವರು. ಸೇಬಾಗಲಿ ನೇರಳೆ, ಇವಾಗ ನೇರಳೆ ಎಣ್ಣೆ ಜೋಡಿಸ್ತಾರೆ ಅಲ್ವಾ, ಫ್ರಂಟಲ್ಲಿ ಮಾತ್ರ.
ಫ್ರಂಟಲ್ಲಿ ಮಾತ್ರ ಸರ್.
ಅದು ಅಟ್ರಾಕ್ಷನ್ ಅದು ಅವಂದು ಅಲ್ವಾ. ಇಲ್ಲರ ನಾವೇ ನಾವೇ ತಿಕ್ಕೋಯ್ತೀವಿ ಅವನ ಹತ್ರ. ಆಮೇಲೆ ಅವ್ನು ಯಾವ್ದು ಕೊಡ್ತಾನೋ ನಮ್ಮ ಬುದ್ಧಿವಂತರಾದ್ರೆ ನಮ್ಗೆ ಇದೇ ಬೇಕು ಅಂತ ತಗೋತೀವಿ, ಅದು ಬೇರೆ. ಹಂಗೆ ರೈತನು ಆ ಥರ ತಮ್ಮ ಗೂಡುಗಳನ್ನು ಕೂಡ ಮಾರ್ಕೆಟಿಂಗ್ ಮಾಡೋದನ್ನು ಕೂಡ ಒಂದು ಚಾಣಾಕ್ಷತೆ ಇರಬೇಕು. ಚೆನ್ನಾಗಿ ತಗೊಂಡೋದ್ರೆ ರೈ ರೀಲರ್ಸ್ ಏನು ಮಾಡ್ತಾರೆ, ಆ ಗೂಡನ್ನು ಮುಟ್ದಾಗಲೇ ಅದಕ್ಕೆ ಏನು ರೇಟ್ ಫಿಕ್ಸ್ ಮಾಡಬೇಕು ಅನ್ನೋದನ್ನ ಮಾಡ್ಬಿಡ್ತಾರೆ ಅವರು. ಅದರಿಂದ ಗೂಡನ್ನ ಮಾರ್ಕೆಟಿಗೆ ತಗೊಂಡೋಗೋ ವಿಚಾರದಲ್ಲೂ ಕೂಡ ಸ್ವಲ್ಪ ನೀವು ನಾಜೂಕನ್ನು ನಾವು ವಹಿಸಲೇಬೇಕು. ಜಾಣ್ಮೆಯನ್ನು ವಹಿಸಿದ್ರೆ ಅದಕ್ಕೆ ಉತ್ತಮವಾದಂಥ ಬೆಲೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಂ, ಏನು ನಂಜುಂಡಪ್ಪ? ಅದರಿಂದ ಈ ಇಷ್ಟೊತ್ತು ಏನು ನಾವು ನಿಮ್ಮ ಜೊತೆ ಹಂಚ್ಕೊಂಡ ಇದರ ಅನುಭವಗಳನ್ನು ಬಳಸ್ಕೊಂಡು ಉತ್ತಮವಾದಂಥ ಬೆಳೆನ ಮಾಡ್ರಿ ಅಂತ ಹೇಳಿ ನಾವು ನಾವೇ ಹುಡುಗರು ಮಾತಾಡ್ತಾರಲ್ವ, ಬಂದಿದ್ದೀರ ನಿಮ್ಮ ಅನುಭವಗಳನ್ನ ಆಮೇಲೆ ಹೇಳೋರು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಇಲಾಖೆಯ ವ್ಯವಸ್ಥಾಪಕ ಮಿತ್ರರಿಗೆ ವಂದಿಸಿ, ಹಾಗೆ ತಮಗೆಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಮಾತಾಡಲಿ ಸರ್.
ಇದುವರೆಗೂ ಮತ್ತೊಂದು ಸಾರಿ ತೋಟದ ಬಗ್ಗೆನೇ ಹೆಚ್ಚು ಒತ್ತು ಕೊಡಿ, ಮತ್ತು ಸೋಂಕು ನಿವಾರಣೆ ಮಾಡಿ, ಸ್ಥಳಾವಕಾಶ ಕೊಡಿ, ಹುಳು ಸಾಕಾಣಿಕೆ ಬಗ್ಗೆ ಜಾಗ್ರತೆ ವಹಿಸಿ, ಮತ್ತೆ ಎಲ್ಲವೂ ಮಾಡ್ತೀರಾ, ಲಾಸ್ಟಲ್ಲಿ ಗೂಡು ಮಾರಾಟ ಮಾಡುವಾಗ್ಲೂ ನೀವು ವಿಂಗಡಣೆ ಟೈಮ್ನಲ್ಲಿ ತೊಡಕು ಮಾಡ್ತಾ ಇದ್ದೀರಾ, ಅದನ್ನು ಸರಿಪಡಿಸ್ಕೊಳ್ಳಿ, ಆರ್ಥಿಕವಾಗಿ ಸಬಲರಾಗಿ ಅಂತ ಹೇಳಿ ತಮ್ಮ ತಮಗೆ ಉಪನ್ಯಾಸ ನೀಡಿದ ನಮ್ಮ ಅಷ್ಟೇ ರೇಷ್ಮೆ ಸಹಾಯಕ ನಿರ್ದೇಶಕರಿಗೆ ಧನ್ಯವಾದಗಳು.